ನಗರದ ಹೃದಯ ಭಾಗದಲ್ಲಿರುವ ದೇವಿಗೆರೆಯಲ್ಲಿ ನಿನ್ನೆ ಶವವೊಂದು ದೊರಕಿದ್ದು, ಆತ ಯಾರೆಂದು ವಿಳಾಸ ತಿಳಿದಿರುವುದಿಲ್ಲ. ಅಪರಿಚಿತ ಶವದ ಬಗ್ಗೆ ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಈಜುಗಾರರ ಸಹಕಾರದಲ್ಲಿ ನೀರಿನಿಂದ ಮೃತ ದೇಹವನ್ನು ಮೇಲೆ ತೆಗೆದು ತುರ್ತು ವಾಹನದಲ್ಲಿ ಹಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ಕೊಂಡೊಯ್ಯಲಾಯಿತು. ದೇವಿಗೆರೆ ಸುತ್ತ ತಡೆ ನಿರ್ಮಿಸಿ ಗೇಟ್ಗೆ ಬೀಗ ಹಾಕಲಾಗಿದ್ದರೂ ಈತ ಹೇಗೆ ಒಳಗೆ ಬಂದು ನೀರಿಗೆ ಬಿದ್ದಿರುವುದು ಎಂಬುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಕುಟುಂಬದ ಕಲಹದಿಂದ ಬೇಸತ್ತು ಸಾವನ್ನಪ್ಪಿದ್ದಾನೋ, ಇಲ್ಲವೇ ಜಗಳವಾಗಿ ಸಾಯಿಸಿದ್ದಾರೋ, ಇಲ್ಲವೋ ಕುಡಿದ ಅಮಲಿನಲ್ಲಿ ಈ ಅವಘಡ ಸಂಭವಿಸಿದೆಯೋ ಎಂಬುದು ನಿಗೂಢವಾಗಿದೆ. ಈತ ಯಾರೆಂದು ಇನ್ನೂ ತಿಳಿದು ಬಂದಿರುವುದಿಲ್ಲ. ನಗರ ಪೊಲೀಸ್ ಠಾಣೆಯ ತನಿಖೆಯಿಂದ ಸತ್ಯಾಂಶ ಹೊರಬರಬೇಕಿದೆ.
ಅಲ್ಲೇ ಇದ್ದಾನೆ ರಘು. ಈಗ ಮೀನು ಬರಕ್ಕೆ ಸ್ಟಾರ್ಟ್ ಆಯ್ತು. ಅಲ್ಲಿ ಬರ್ತೈತೆ ಒಂದು ಮೀನು. ಇಲ್ಲಿ ಇಲ್ಲಿ ನೋಡಿ ಸರ್, ಅಲ್ಲಿ.